ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ತುಂಬಾ ಜನ ಕೇಳ್ತಿರುವಂತ ಒಂದು ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಬಹುಶಃ ಈಗಾಗಲೇ ನಿಮಗೆ ತಮ್ನೈಲ್ ಮೂಲಕ ವಿಡಿಯೋದ ವಿಷಯ ಗೊತ್ತಾಗಿರ್ಬೋದು. ಇತ್ತೀಚೆಗೆ ಬರ್ತಿರುವಂತ ಜಾಸ್ತಿ ಪ್ರಶ್ನೆಗಳು ಅಂತಂದ್ರೆ ಅದು ಎಂ ಟಿ ಎಫ್ ಅಥವಾ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಬಗ್ಗೆ, ಅಥವಾ ಇನ್ನೊಂದು ಪ್ರಶ್ನೆ ಕೂಡ ಬರುತ್ತೆ, ಅದು ಲೋನ್. ತುಂಬಾ ಜನರ ಪ್ರಶ್ನೆ, ನಾವು ಪರ್ಸನಲ್ ಲೋನ್ ತಗೊಂಡು ಇನ್ವೆಸ್ಟ್ ಮಾಡ್ಬೋದಾ? ಇನ್ನು ಕೆಲವರ ಪ್ರಶ್ನೆ, ಎಂ ಟಿ ಎಫ್ ಮೂಲಕ ಬೈ ಮಾಡ್ಬೋದಾ ಅನ್ನೋದು. ಮೊದಲು ಈ ಎಂ ಟಿ ಎಫ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನ ತಿಳ್ಕೊಂಡು ಮುಂದುವರಿಯೋಣ. ಈ ಎರಡು ಮಾಡೋದ್ರಿಂದ ನಾವೇನಾದ್ರೂ ಲಾಭವನ್ನ ಗಳಿಸಬಹುದಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಈ ಎಂ ಟಿ ಎಫ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋದಾದ್ರೆ, ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಹೇಗೆ ಕೆಲಸ ಮಾಡುತ್ತೆ ಅಂತ ಫಾರ್ ಎಕ್ಸಾಂಪಲ್ ಇಲ್ಲಿ ಉದಾಹರಣೆಯನ್ನ ಚೆನ್ನಾಗಿ ಕೊಟ್ಟಿದ್ದಾರೆ, ನೋಡ್ಬೋದು. ಅಂದ್ರೆ ನೀವು ಟ್ರೇಡ್ ಮಾಡ್ಲಿಕ್ಕೆ ಬೇಕಾದಂತಹ ಟೋಟಲ್ ಅಮೌಂಟ್ ಏನಿರುತ್ತೆ ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅನ್ನ ಪೇ ಮಾಡೋದು, ಇನ್ನು ಉಳಿದ ಸೆವೆಂಟಿ ಫೈವ್ ಪರ್ಸೆಂಟ್ ಅನ್ನ ಬ್ರೋಕರ್ಸ್ ನಿಮ್ಗೆ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಸ್ಟಾಕ್ ಅನ್ನ ತಗೊಳ್ತಿದ್ದೀರಿ ಅಂತಂದ್ರೆ ಆ ಸ್ಟಾಕ್ ಪ್ರೈಸ್ ನಾನೂರು ರೂಪಾಯಿ ಇದೆ ಅಂತ ಇಟ್ಕೊಳ್ಳೋಣ. ನಾನೂರು ರೂಪಾಯಿ ಸ್ಟಾಕ್ ಪ್ರೈಸ್ ಆಗಿದ್ರೆ ನೀವು ನೂರು ರೂಪಾಯಿ ಕೊಟ್ಟರೆ ಸಾಕು, ಇನ್ನು ಮುನ್ನೂರು ರೂಪಾಯಿ ಬ್ರೋಕರ್ಸ್ ನಿಮ್ಗೆ ಕೊಡ್ತಾರೆ. ಆ ಒಂದು ಸ್ಟಾಕ್ ಅನ್ನ ಬೈ ಮಾಡ್ಬೋದು. ಇದು ಉದಾಹರಣೆಗೆ. ಅಥವಾ ನೀವು ನಲ್ವತ್ತು ಸಾವಿರ ವರ್ತ್ ಆಫ್ ಶೇರ್ಸ್ ಅನ್ನ ಬೈ ಮಾಡ್ತೀರಿ ಅಂತಂದ್ರೆ ನೀವು ಹತ್ತು ಸಾವಿರ ರೂಪಾಯಿ ಪೇ ಮಾಡಿದ್ರೆ ಸಾಕು, ಇನ್ನು ಮೂವತ್ತು ಸಾವಿರ ಬ್ರೋಕರ್ಸ್ ಪೇ ಮಾಡ್ತಾರೆ. ನೀವು ನಲ್ವತ್ತು ಸಾವಿರ ವರ್ತ್ ಆಫ್ ಶೇರ್ಸ್ ಅನ್ನ ಬೈ ಮಾಡಬಹುದು. ಸೊ ಇದಾಗಿರುತ್ತೆ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ. ಅಂದ್ರೆ ಅಂದ್ರೆ ಇದರಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಬಹುದು. ಬರೀ ಟ್ರೇಡಿಂಗ್ ಅಂತ ಅಲ್ಲ, ಅದು ಟ್ರೇಡಿಂಗ್ ಅಂತಾನೆ ಹೆಸರಲ್ಲಿ ಇರೋದು. ನೀವು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಬಹುದು. ಇದರಲ್ಲಿ ನೋಡಬಹುದು, It's important to note that the stocks must be verified, pledged with the broker as per SEBI guidelines to purchase under M T F. ಅಂದ್ರೆ ನೀವೇನು ಸ್ಟಾಕ್ ಗಳನ್ನ ಪರ್ಚೇಸ್ ಮಾಡ್ತೀರಿ ಅದನ್ನ ಪ್ಲೆಡ್ಜ್ ಮಾಡ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ನಾನೂರು ರೂಪಾಯಿದ ಒಂದು ಶೇರ್ ಅನ್ನ ತಗೊಳ್ತೀರಿ, ಮುನ್ನೂರು ರೂಪಾಯಿ ಮಾರ್ಜಿನ್ ತಗೊಂಡು ಅಂತಂದ್ರೆ ಆ ಶೇರ್ ಅನ್ನ ನೀವು ಬ್ರೋಕರ್ಸ್ ಹತ್ರ ಪ್ಲೆಡ್ಜ್ ಮಾಡ್ಬೇಕಾಗತ್ತೆ. ಯಾಕೆ ಪ್ಲೆಡ್ಜ್ ಮಾಡಿಸ್ಕೊಳ್ತಾರೆ ಅಂತಂದ್ರೆ, ಇಲ್ಲಿ ಸ್ಟಾಕ್ ಪ್ರೈಸ್ ನೀವು ಬೈ ಮಾಡಿದ್ದಾಗಿಂತ ಮೇಲೆ ಹೋದ್ರೆ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಇನ್ ಕೇಸ್ ಕೆಳಗಡೆ ಬಂತು ಅಂತಂದ್ರೆ ನೀವು ಅಲ್ಲಿ ಫಂಡ್ಸ್ ಅನ್ನ ಆಡ್ ಮಾಡ್ಬೇಕಾಗತ್ತೆ ಸ್ಟಾಕ್ ಪ್ರೈಸ್ ಕೆಳಗಡೆ ಹೋದ್ರೆ. ಇನ್ ಕೇಸ್ ಸ್ಟಾಕ್ ಪ್ರೈಸ್ ಮೇಲೆ ಹೋದ್ರೆ ಖಂಡಿತ ನೀವು ಅಡಿಷನಲ್ ಫಂಡ್ಸ್ ಅನ್ನ ಆಡ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಈ ರೀತಿ ಇರುತ್ತೆ. ಜೊತೆಗೆ ಇಲ್ಲಿ ಕೆಲವೊಂದು ಅಡ್ವಾಂಟೇಜಸ್ ಇರುತ್ತೆ, ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಇರುತ್ತೆ. ಅದನ್ನ ನಾವು ಒಂದ್ಸಲ ನೋಡಿದ್ರೆ ನೋಡ್ಬೋದು. ಅಡ್ವಾಂಟೇಜಸ್, ಇನ್ಕ್ರೀಸ್ಡ್ ಪ್ರಾಫಿಟ್ ಪೊಟೆನ್ಶಿಯಲ್. ಅಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಅಂದ್ರೂ ಕೂಡ ಸ್ವಲ್ಪ ಇದ್ರು ಕೂಡ ತಗೊಳ್ಬಹುದು, ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ರು ಕೂಡ. ಅದರಿಂದ ಇನ್ ಕೇಸ್ ಏನಾದ್ರೂ ಆ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ ನಮಗೆ ಲಾಭ ಜಾಸ್ತಿ ಆಗುತ್ತೆ. ಹಾಗೆ ಬೈಯಿಂಗ್ ಪವರ್ ಕೂಡ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಹತ್ತು ಸಾವಿರ ಇದ್ರೆ ನಲ್ವತ್ತು ಸಾವಿರ ವರ್ತ್ ಆಫ್ ಶೇರ್ಸ್ ಅನ್ನ ಬೇಕಿದ್ರು ಬೈ ಮಾಡಬಹುದು ಥ್ರೂ ಎಂ ಟಿ ಎಫ್. ಇದೊಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಬಟ್ ರಿಸ್ಕ್ ಬಂದ್ರೆ higher losses risk. In case stock price ಕೆಳಗಡೆ ಹೋಯ್ತು ಅಂತಂದ್ರೆ ಅಲ್ಲೂ ಲಾಸ್ ಆಗುತ್ತೆ. ಜೊತೆಗೆ ನಾವು ಇಂಟ್ರೆಸ್ಟ್ ಪೇಮೆಂಟ್ ಅನ್ನು ಕೂಡ ಮಾಡಿರ್ಬೇಕಾಗುತ್ತೆ. ಸೊ ಎರಡು ಇರುತ್ತೆ. ಹಾಗಾಗಿ ಲಾಸಸ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಮಿನಿಮಮ್ ಬ್ಯಾಲೆನ್ಸ್ ರಿಕ್ವೈರ್ಮೆಂಟ್, ನಾನೇನು ಅವಾಗಲೇ ಹೇಳಿದೆ, ಸ್ಟಾಕ್ ಪ್ರೈಸ್ ಕೆಳಗಡೆ ಹೋಗ್ತಾ ಇದೆ ಅಂತಂದ್ರೆ ನಾವು ಫಂಡ್ಸ್ ಅನ್ನ ಆಡ್ ಮಾಡ್ತಾನೆ ಹೋಗ್ಬೇಕಾಗುತ್ತೆ. ಸ್ಟಾಕ್ ಪ್ರೈಸ್ ಮೇಲೆ ಹೋದ್ರೆ ನಾವು ಇಲ್ಲಿ ಆಡ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಬಟ್ ಕೆಳಗಡೆ ಹೋಯ್ತು ಅಂತಂದ್ರೆ ನಾವು ಫಂಡ್ ಆಡ್ ಮಾಡಬೇಕಾಗುತ್ತೆ. ಹಾಗೆ ಲಿಕ್ವಿಡೇಷನ್ ಅಂದ್ರೆ ನೀವೇನಾದ್ರೂ ಫಂಡ್ಸ್ ಆಡ್ ಮಾಡಿಲ್ಲ ಅಂದ್ರೆ, ಫಾರ್ ಎಕ್ಸಾಂಪಲ್ ಸ್ಟಾಕ್ ಪ್ರೈಸ್ ಕೆಳಗಡೆ ಹೋಯ್ತು, ನೀವು ಫಂಡ್ಸ್ ಆಡ್ ಮಾಡಲಿಲ್ಲ, ಹಾಗೆ ಏನ್ ಮಾಡ್ತಾರೆ ಬ್ರೋಕರ್ಸ್, ನೀವು ಅವ್ರ ಹತ್ರ ಪ್ಲೆಡ್ಜ್ ಮಾಡಿರ್ತೀರಲ್ಲ ಅದನ್ನ ಸೆಲ್ ಮಾಡ್ಬಿಟ್ಟು ಲಿಕ್ವಿಡೇಟ್ ಮಾಡ್ಕೊಳ್ತಾರೆ. ಅದನ್ನ ನೀವೇ ಸೆಲ್ ಮಾಡ್ಬೇಕು ಅಂತ ಏನಿಲ್ಲ, ಬ್ರೋಕರ್ಸೇ ಸೆಲ್ ಮಾಡ್ತಾರೆ. ಯಾಕಂದ್ರೆ ನೀವು ಈಗಾಗಲೇ ಪ್ಲೆಡ್ಜ್ ಮಾಡಿರ್ತೀರಿ, ಆ ಅಧಿಕಾರವನ್ನ ಅವರಿಗೆ ಕೊಟ್ಟಿರ್ತೀರಿ. ಇನ್ ಕೇಸ್ ನೀವು ಫಂಡ್ಸ್ ಆಡ್ ಮಾಡಿಲ್ಲ ಅಂದ್ರೆ ಸೆಲ್ ಮಾಡ್ತಾರೆ. ಜೊತೆಗೆ ಇಂಟ್ರೆಸ್ಟ್ ಕಾಸ್ಟ್, ಎಲ್ಲ ಬ್ರೋಕರ್ಸ್ ಕೂಡ ಇಂಟ್ರೆಸ್ಟ್ ಕಾಸ್ಟ್ ಅನ್ನ ಹಾಕ್ತಾರೆ. ಒಬ್ಬೊಬ್ರು ಒಂದೊಂದು ರೇಟ್ ಇರುತ್ತೆ, ಆ ಇಂಟ್ರೆಸ್ಟ್ ಅನ್ನು ಕೂಡ ನೀವು ಪೇ ಮಾಡಬೇಕಾಗುತ್ತೆ. ಇದು ಇದರಲ್ಲಿರುವಂತ ಡಿಸ್ಅಡ್ವಾಂಟೇಜಸ್. ಇನ್ನು ಎಂ ಟಿ ಎಫ್ ಹೇಗೆ ನಾವು ಆಯ್ಕೆ ಮಾಡೋದು ಅಂತ ನೀವು ಇಲ್ಲಿ ನೋಡೋದಾದ್ರೆ ನೋಡ್ಬೋದು, choose the stock you want to buy. ಅಂದ್ರೆ ನೀವು ಯಾವ ಸ್ಟಾಕ್ ಬೈ ಮಾಡಬೇಕು ಅದನ್ನ ಸೆಲೆಕ್ಟ್ ಮಾಡಬೇಕು. ಬೈ ಮಾಡುವಾಗ switch to M T F option in order cart. Order ಮಾಡೋ ಹತ್ರ M T F option select ಮಾಡಬೇಕಾಗುತ್ತೆ. ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಬರುತ್ತೆ, ಅದನ್ನ ಅಗ್ರಿ ಮಾಡಬೇಕಾಗುತ್ತೆ. ನಂತರ ಎಂ ಟಿ ಎಫ್ ಆಕ್ಟಿವೇಟ್ ಮಾಡಬೇಕಾಗುತ್ತೆ. ಹಾಗೆ ಎಷ್ಟು ಕ್ವಾಂಟಿಟಿ ಶೇರ್ಸ್ ಅನ್ನ ನೀವು ಬೈ ಮಾಡಬೇಕು ಅನ್ನೋದನ್ನ ಆಡ್ ಮಾಡಿ ವೆರಿಫೈ ಟು ಬೈ ಕೊಟ್ಟು ಒ ಟಿ ಪಿ ಬರುತ್ತೆ. ಸೊ ಒ ಟಿ ಪಿ enter ಮಾಡಬೇಕು, ಯಾಕಂದ್ರೆ ಅದು ಫ್ಲೆಡ್ಜ್ ಆಗುತ್ತೆ ನೀವು ಬೈ ಮಾಡುವಂತ ಅಷ್ಟು ಕ್ವಾಂಟಿಟಿ ಮಾತ್ರ. ಸೊ ಆನಂತರ ನಿಮ್ಮ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗುತ್ತೆ. ಅಂದ್ರೆ ನೀವು ಇರೋ ಬರೋ ಎಲ್ಲ ಷೇರುಗಳನ್ನ ಪ್ಲೆಡ್ಜ್ ಮಾಡೋ ಅಂತ ಅವಶ್ಯಕತೆ ಇಲ್ಲ. ನೀವು ಎಂ ಟಿ ಎಫ್ ಮೂಲಕ ಯಾವ ಶೇರನ್ನ ಬೈ ಮಾಡ್ತೀರೋ ಅದನ್ನ ಮಾತ್ರ ಪ್ಲೆಡ್ಜ್ ಮಾಡ್ತೀರಿ, ನಿಮ್ಮ ಹತ್ರ ಈಗಾಗಲೇ ಇರುವಂತ ಹೋಲ್ಡಿಂಗ್ ಅನ್ನಲ್ಲ, ಇದು ತಿಳಿದಿರ್ಲಿ. ಸೊ ಈ ಪ್ರೊಸೀಜರ್ ಇರುತ್ತೆ. ಸೊ ನೆಕ್ಸ್ಟ್ ನಾವು ಇಂಟ್ರೆಸ್ಟ್ ಕಾಸ್ಟ್ಗೆ ಬರೋಣ. ಸೊ ಇಂಟ್ರೆಸ್ಟ್ ಎಷ್ಟು ಚಾರ್ಜ್ ಮಾಡ್ತಾರೆ ಯಾವ್ಯಾವ ಬ್ರೋಕರ್ಸ್ ಅಂತ ನಾವು ನೋಡೋದಾದ್ರೆ ನೋಡ್ಬೋದು, ಏಂಜಲ್ ಒನ್ ಅವರು zero point zero four one percent per day ಅಥವಾ nearly fifteen percent per year charge ಮಾಡ್ತಿದ್ದಾರೆ. ಹಾಗೆ ಜೆರೋದಾ ನೋಡ್ಬೋದು, zero point zero four percent per day. So zero point zero four per day ಅಂದ ತಕ್ಷಣ ಖುಷಿ ಆಗಬೇಡಿ. ಇನ್ ಕೇಸ್ ನಾವು ಅದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ zero point zero four into three sixty five ಮಾಡಿದ್ರೆ ನೋಡ್ಬೋದು ಫೋರ್ಟೀನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್. ಅದೇನು ತುಂಬಾ ಸಣ್ಣದೇನಲ್ಲ, ಫೋರ್ಟೀನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಅಂತಂದ್ರೆ ಅದು ಹೈಯೇ ಇದೆ. ಬಜಾಜ್ ಫಿನ್ಸರ್ವ್ ಅವರು fourteen percent to eighteen percent per year charge ಮಾಡ್ತಿದ್ದಾರೆ. ಹಾಗೆ I C I C I direct ಅವರು ನೈನ್ ಪಾಯಿಂಟ್ ಸಿಕ್ಸ್ ನೈನ್ ಇಂದ twenty point four nine percent ವರೆಗೂ ಇದೆ. M stock six point nine percent ಇಂದ nine point nine nine percent ಇದೆ. ಅಂದ್ರೆ ಇದನ್ನೆಲ್ಲ ಆವರೇಜ್ ತಗೊಂಡ್ರು ಕೂಡ ಏನೇ ಅಂದ್ರು ಹನ್ನೆರಡು ಹದಿಮೂರು ಪರ್ಸೆಂಟ್ ವರೆಗೂ ಚಾರ್ಜ್ ಮಾಡ್ತಿದ್ದಾರೆ. ನೀವು ಹನ್ನೆರಡು ಪರ್ಸೆಂಟೇ ಹಾಕೊಳ್ಳೋಣ ರೌಂಡ್ ಫಿಗರ್ನ, ನಾವು ತುಂಬಾ ಹೈಯರ್ ಕ್ಯಾಲ್ಕುಲೇಷನ್ ಏನ್ ಮಾಡ್ಕೊಳ್ಳೋದು ಬೇಡ, ಹನ್ನೆರಡು ಪರ್ಸೆಂಟೇ ಹಾಕೊಳ್ಳೋಣ. ಅಂದ್ರೆ ನೀವು ಎಂ ಟಿ ಎಫ್ ಅಲ್ಲಿ ಬೈ ಮಾಡಿದಿರಿ ಅಂತಂದ್ರೆ ಅಟ್ಲೀಸ್ಟ್ ಹನ್ನೆರಡು ಪರ್ಸೆಂಟ್ ರಿಟರ್ನ್ಸ್ ನೀವು ಪಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಲಾಸು. ಅದಕ್ಕಿಂತ ಜಾಸ್ತಿನೇ ಇರಬೇಕಾಗುತ್ತೆ ನೀವೇನಾದ್ರೂ ಒಂದ್ ಸ್ವಲ್ಪ ಲಾಭವನ್ನ ಮಾಡ್ಬೇಕು ಅಂತಂದ್ರೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಹನ್ನೆರಡು ಪರ್ಸೆಂಟ್ ಅಷ್ಟೇ ಅಲ್ಲ, ಇದ್ರ ಜೊತೆ ನಾವು ಇನ್ಫ್ಲೇಷನ್ ಅಡ್ಜಸ್ಟ್ಮೆಂಟ್ ಅನ್ನು ಕೂಡ ಮಾಡ್ಬೇಕಾಗತ್ತೆ. ಈಗಿನ ಇನ್ಫ್ಲೇಷನ್ ನಿಮಗೆ ಗೊತ್ತಿದೆ, five to six percent range ಅಲ್ಲಿ ಓಡಾಡ್ತಿದೆ ಅಥವಾ ಫೋರ್ ಪರ್ಸೆಂಟ್.
ಅಟ್ಲೀಸ್ಟ್ ಫೈವ್ ಪರ್ಸೆಂಟೇ ನಾವು ಹಾಕೊಂಡ್ರು ಕೂಡ twelve plus five seventeen percent ಆಯ್ತು. ನೀವು yearly C A G R terms ಅಲ್ಲಿ ನಾವು ನೋಡೋದಾದ್ರೆ more than twenty percent earn ಮಾಡಬೇಕಾಗುತ್ತೆ ಇನ್ ಕೇಸ್ ನೀವು ಎಂ ಟಿ ಎಫ್ ಅಲ್ಲಿ ಬೈ ಮಾಡ್ತೀರಿ ಅಂತಂದ್ರೆ. ಹಾಗೆ ಪರ್ಸನಲ್ ಲೋನ್ ವಿಚಾರಕ್ಕೆ ಬಂದ್ರೆ ಪರ್ಸನಲ್ ಲೋನ್ ಅಂತೂ ನೋಡ್ಬೋದು ನೀವು. ಎಚ್ ಡಿ ಎಫ್ ಸಿ ನವರು ಟೆನ್ ಪಾಯಿಂಟ್ ಸೆವೆನ್ ಫೈವ್ ಇಂದ ಟ್ವೆಂಟಿ ಫೋರ್ ಪರ್ಸೆಂಟ್ ವರೆಗೂ ಚಾರ್ಜ್ ಮಾಡ್ತಿದ್ದಾರೆ. IndusInd ten point four nine percent per annum and above. I C I C I bank ಇಲ್ಲೂ ಕೂಡ ಹನ್ನೆರಡು ಪರ್ಸೆಂಟ್ ಅಂತಂದ್ರೆ ಅದು ತುಂಬಾ ಕಡಿಮೆ. ನೀವು ಯಾವುದೇ ಬ್ಯಾಂಕ್ ಹೋಗಿ ಹನ್ನೆರಡು ಪರ್ಸೆಂಟ್ ಯಾವ ಪ್ರೈವೇಟ್ ಬ್ಯಾಂಕು ಕೊಡೋಲ್ಲ. ಯಾವ್ದಾದ್ರು ಗವರ್ನಮೆಂಟ್ ಬ್ಯಾಂಕ್ ಆದ್ರೆ ಹನ್ನೆರಡು ಹನ್ನೆರಡೂವರೆ ಪರ್ಸೆಂಟ್ ಅಥವಾ ಹದಿಮೂರು ಪರ್ಸೆಂಟ್ ವರೆಗೂ ಕೊಡ್ತಾರೆ. ಅದಕ್ಕಿಂತ ಕಡಿಮೆ ಯಾವ ಬ್ಯಾಂಕಲ್ಲೂ ಸಿಗೋದಿಲ್ಲ. ಇನ್ನು ಪ್ರೈವೇಟ್ ಬ್ಯಾಂಕ್ಗಳಿಗೆ ಹೋದ್ರೆ ಅಟ್ಲೀಸ್ಟ್ ಫಿಫ್ಟೀನ್ ಪರ್ಸೆಂಟ್ ಪಕ್ಕ ಇದ್ದೇ ಇರುತ್ತೆ. ತುಂಬಾ ರೇರ್ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಕೊಡೋದು ಪರ್ಸನಲ್ ಲೋನ್ ಅನ್ನ ಬಂದ್ರೆ. ಸೊ ಇಲ್ಲೂ ಕೂಡ ಅಷ್ಟೇ, ನೀವು ಹನ್ನೆರಡು ಪರ್ಸೆಂಟ್ ಕಡಿಮೆ ಅಂತಾನೆ ಹಾಕೊಂಡ್ರು ಕೂಡ plus five percent inflation adjustment add ಮಾಡ್ಕೊಂಡ್ರೆ ಸೆವೆಂಟೀನ್ ಪರ್ಸೆಂಟ್ ಆಯ್ತು. So seventeen percent C A G R ಅಲ್ಲಿ ನೀವು ಅರ್ನ್ ಮಾಡಲೇಬೇಕು, ಇಲ್ಲಾಂದ್ರೆ ಲಾಸ್. ನಿಮ್ಗೆ ಏನಾದ್ರು ಲಾಭ ಆಗ್ಬೇಕಂದ್ರೆ more than twenty twenty five thirty percent C A G R ಅಲ್ಲಿ ನೀವು ಅರ್ನ್ ಮಾಡಬೇಕಾಗತ್ತೆ. ಸೊ ಅರ್ನ್ ಮಾಡಕ್ಕೆ ಸಾಧ್ಯನಾ? ಆ ವಿಚಾರವನ್ನ ನೋಡೋದಾದ್ರೆ ನಾನಿಲ್ಲಿ ವಾರೆನ್ ಬಫೆಟ್ಸ್ ಕಂಪನಿಯವರ C A G R open ಮಾಡಿದ್ದೀನಿ. Since nineteen sixty five nineteen point eight percent C A G R ಅಲ್ಲಿ ವಾರೆನ್ ಬಫೆಟ್ಸ್ ಕಂಪನಿ ಬರ್ಕ್ಷೈರ್ ಹಾಥ್ವೇ ಏನಿದೆ ಅದು ಅರ್ನ್ ಮಾಡಿದೆ. ಅಂದ್ರೆ ವಾರೆನ್ ಬಫೆಟ್ ಅವರ C A G R nineteen sixty five ಇಂದ ಇಲ್ಲಿವರೆಗೂ ಟ್ವೆಂಟಿ ಪರ್ಸೆಂಟ್ ರೌಂಡೆಡ್ ಆಫ್ ತಗೊಂಡ್ರೆ, ಸೊ ವಾರೆನ್ ಬಫೆಟ್ ಅವರೇ twenty percent C A G R ನ ಅರ್ನ್ ಮಾಡ್ತಿದ್ದಾರೆ ಅಂತಂದ್ರೆ, ಮಾಡಿದ್ದಾರೆ ಅಂತಂದ್ರೆ ನೀವು ಅದಕ್ಕಿಂತ ಜಾಸ್ತಿ ಅರ್ನ್ ಮಾಡಕ್ಕೆ ಸಾಧ್ಯನಾ? ಇದನ್ನ ಪ್ರಶ್ನೆ ನೀವೇ ಕೇಳ್ಕೊಳ್ಳಿ. ನೀವೇನಾದ್ರೂ ಲೋನ್ ತಗೊಂಡು ಇನ್ವೆಸ್ಟ್ ಮಾಡ್ತೀರಿ ಅಥವಾ ಎಂ ಟಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತೀವಿ ನಾವು ಅವ್ರಿಗೆ ಬ್ರೋಕರ್ಗೆ ಅಥವಾ ಬ್ಯಾಂಕ್ಗೆ ಇಂಟ್ರೆಸ್ಟ್ ಪೇ ಮಾಡ್ತೀವಿ ಅಂತಂದ್ರೆ above twenty percent C A G R growth ಅಲ್ಲಿ ನೀವು ರಿಟರ್ನ್ಸ್ ಅನ್ನ ಪಡ್ಕೊಳ್ಬೇಕಾಗತ್ತೆ. ಇದು ಪ್ರಾಕ್ಟಿಕಲಿ ಖಂಡಿತ ಆಸ್ ಎ ಸ್ಮಾಲ್ ಇನ್ವೆಸ್ಟರ್ಸ್ ಅಸಾಧ್ಯ ಅಂತಾನೆ ಹೇಳ್ಬೋದು, ಟ್ವೆಂಟಿ ಪರ್ಸೆಂಟ್ ಅಥವಾ ಅಬೌವ್ ಟ್ವೆಂಟಿ ಪರ್ಸೆಂಟ್ ಪಡ್ಕೊಳ್ಳೋದು. ಬಟ್ ಎಲ್ಲರ ಮನಸ್ಥಿತಿ ಈಗಿನ ಪರಿಸ್ಥಿತಿಯಲ್ಲಿ ಹೇಗಿದೆ ಅಂತಂದ್ರೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ಬಿಡ್ತಾರೆ ನಮ್ಮ ಮಾರ್ಕೆಟ್ದು. ಇಪ್ಪತ್ನಾಲ್ಕು ಪರ್ಸೆಂಟ್ ನಮ್ಮ ನಿಫ್ಟಿಯಲ್ಲಿ ರಿಟರ್ನ್ ಸಿಕ್ಕಿದೆ, ಇಪ್ಪತ್ನಾಲ್ಕು ಪರ್ಸೆಂಟ್ ಸಿ ಎ ಜಿ ಆರ್ ಅಂದ್ರೆ ಗ್ರೇಟ್ ಅಲ್ವಾ ಅಂತ. ಬಟ್ ಇಲ್ಲಿ ವಿಷಯ ಏನು ಅಂತಂದ್ರೆ ಈ ವರ್ಷ ಕೊಟ್ಟಾಗೆ ರಿಟರ್ನ್ಸ್ ಅನ್ನ ನೆಕ್ಸ್ಟ್ ವರ್ಷ ಕೊಟ್ಟಿರೋದಿಲ್ಲ. ಮಾರ್ಕೆಟ್ ಹೇಗೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಈಗಾಗಲೇ ತುಂಬಾ ಚೆನ್ನಾಗಿ ಅನುಭವ ಆಗಿದೆ. ಇವತ್ತಿದ್ದಂಗೆ ಮಾರ್ಕೆಟ್ ನಾಳೆ ಇರಲ್ಲ, ನಾಳೆ ಇದ್ದಂಗೆ ನಾಡಿದ್ದಿರಲ್ಲ. ನೀವು ಯಾವ ಬೇಸಿಸ್ ಮೇಲೆ ಲೋನ್ ಮಾಡಿ ಅಥವಾ ಎಂ ಟಿ ಎಫ್ ಅಲ್ಲಿ ಬೈ ಮಾಡಕ್ ನೋಡ್ತೀರಿ? ಯಾವ ಗ್ಯಾರಂಟಿ ಇದೆ ಮಾರ್ಕೆಟ್ ಅಲ್ಲಿ ಇಷ್ಟೇ ರಿಟರ್ನ್ ಸಿಗುತ್ತೆ ಅಂತ? No, there is no guarantee. ಕೆಲವು ಸಲ ವರ್ಷಗಳಾದ್ರೂ ಕೂಡ ಮಾರ್ಕೆಟ್ ಅಲ್ಲೇ ಬಿದ್ದಿರತ್ತೆ. ನೀವು ಯಾವ ಸ್ಟಾಕ್ ಅನ್ನ ತಗೊಂಡಿರ್ತೀರೋ ಆ ಸ್ಟಾಕ್ ಅಲ್ಲೇ ಬಿದ್ದಿರತ್ತೆ. ಯಾವತ್ತೋ ಒಂದಿನ ರ್ಯಾಲಿ ಬರುತ್ತೆ, ಅದು ಯಾವಾಗ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಈ ರೀತಿ ಮಾಡೋದಕ್ಕಿಂತ ಬೆಸ್ಟ್ ಅಂತಂದ್ರೆ ನೀವು ಎಸ್ ಐ ಪಿ ಮಾಡೋದು. ಫಾರ್ ಎಕ್ಸಾಂಪಲ್, ಎಲ್ಲರೂ ಲೋನು ಅಥವಾ ಎಂ ಟಿ ಎಫ್ ಮಾಡೋದಾದ್ರೆ, ಫಾರ್ ಎಕ್ಸಾಂಪಲ್ ನಾವು ಈಗೇನು ಲೋನ್ ಅನ್ನ ನೋಡಿದ್ವಿ ಹನ್ನೆರಡು percent, five percent inflation adjustment ಅನ್ನ ನೋಡಿದ್ವಿ. ಫಾರ್ ಎಕ್ಸಾಂಪಲ್ ಒಂದು ಐದು ಲಕ್ಷ ಲೋನ್ ತಗೊಳ್ತೀವಿ ಅಂತಾನೆ ಇಟ್ಕೊಳ್ಳೋಣ. ಇನ್ಫ್ಲೇಷನ್ ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ಹದಿನೇಳು ಪರ್ಸೆಂಟ್ ಆಯ್ತು. ಹನ್ನೆರಡು ಪರ್ಸೆಂಟ್ ಇಂಟ್ರೆಸ್ಟ್ ರೇಟು, ಇನ್ಫ್ಲೇಷನ್ ಸೇರಿಸಿದ್ರೆ ಹದಿನೇಳು ಪರ್ಸೆಂಟ್ ಆಯ್ತು. ಹದಿನೇಳು ಪರ್ಸೆಂಟ್ ಈಗ ಯಾವುದೇ ಕಂಪನಿಲಿ ಬ್ಯಾಂಕಲ್ಲಿ ಲೋನ್ ತಗೊಂಡ್ರೆ ಸೆವೆಂಟಿ ಟೂ ಮಂತ್ಸ್ ಕೊಡ್ತಾರೆ ಮ್ಯಾಕ್ಸಿಮಮ್ ಪರ್ಸನಲ್ ಲೋನ್ ವಿಚಾರದಲ್ಲಿ ನೋಡೋದಾದ್ರೆ. ಸೆವೆಂಟಿ ಟೂ ಮಂತ್ಸ್ ಅಥವಾ ಸಿಕ್ಸ್ ಇಯರ್ಸ್ ಅನ್ನ ಆಡ್ ಮಾಡಿದ್ರೆ ನೋಡ್ಬೋದು ನೀವು ಇಲ್ಲಿ ಹನ್ನೊಂದು ಸಾವಿರದ ನೂರ ಇಪ್ಪತ್ತ್ ಮೂರು ರೂಪಾಯಿ ನಿಮಗೆ ಇ ಎಂ ಐ ಬರುತ್ತೆ. ಸೊ ಅಂದ್ರೆ ನಿಮ್ಮ ಪ್ರಿನ್ಸಿಪಲ್ ಇನ್ವೆಸ್ಟ್ಮೆಂಟ್ ಐದು ಲಕ್ಷ, ಟೋಟಲ್ ಇಂಟ್ರೆಸ್ಟ್ ನೀವು ಪೇ ಮಾಡೋದು ಮೂರು ಲಕ್ಷ, ಸೊ ಟೋಟಲ್ ಎಂಟು ಲಕ್ಷವನ್ನ ಪೇ ಮಾಡ್ತೀರಿ ಆರು ವರ್ಷದಲ್ಲಿ. ಇನ್ ಕೇಸ್ ನೀವು ಇದನ್ನ ಮಾಡೋ ಬದಲಿಗೆ ಇದೇ ಹನ್ನೊಂದು ಸಾವಿರ ತೆಗೆದು ಎಸ್ ಐ ಪಿ ಮಾಡಿ, ಇ ಎಂ ಐ ಏನ್ ಕಟ್ತೀರಿ ಅದನ್ನ ಎಸ್ ಐ ಪಿ ಮಾಡಿ. ಫಾರ್ ಎಕ್ಸಾಂಪಲ್ ನಾವು ಎಸ್ ಐ ಪಿ ಕ್ಯಾಲ್ಕುಲೇಟ್ ಅನ್ನು ಮಾಡೋದಾದ್ರೆ ಮಂತ್ಲಿ ಟೆನ್ ತೌಸಂಡ್ ಮಾಡೋಣಪ್ಪ, ಲೆವೆನ್ ತೌಸಂಡ್ ಏನ್ ಬೇಡ, ಟೆನ್ ತೌಸಂಡ್ ಮಾಡೋಣ. ಎಕ್ಸ್ಪೆಕ್ಟೆಡ್ ರಿಟರ್ನ್ಸ್ ಜಸ್ಟ್ ಟ್ವೆಲ್ ಹಾಕೊಳ್ಳೋಣ, ಜಾಸ್ತಿ ಬೇಡವೇ ಬೇಡ. ಟ್ವೆಲ್ ಹಾಕೊಂಡು ನಾವು ಸೇಮ್ ಸಿಕ್ಸ್ ಇಯರ್ಸ್ ಅನ್ನೇ ಮಾಡ್ಕೊಳ್ಳೋಣ, ಪ್ಲಾನ್ ವೆಲ್ತ್ ಮಾಡೋಣ. ಸೊ ಇಷ್ಟು ಮಾಡಿದ್ರೆ ನೋಡ್ಬೋದು ನೀವು ಇನ್ವೆಸ್ಟ್ ಮಾಡುವಂಥ ಹಣ ಏಳು ಲಕ್ಷದ ಇಪ್ಪತ್ತು ಸಾವಿರ, twelve percent C A G R ಗ್ರೋತಲ್ಲಿ ಮೂರು ಲಕ್ಷದ ಮೂವತ್ತೇಳು ಸಾವಿರ ಲಾಭ ಸಿಗುತ್ತೆ. ಹತ್ತು ಲಕ್ಷದ ಐವತ್ತೇಳು ಸಾವಿರ ನಿಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಆಗುತ್ತೆ ಅದೇ ಆರು ವರ್ಷದಲ್ಲಿ. ಇದನ್ನು ಟ್ವೆಲ್ ಹಾಕೊಂಡ್ರೆ. ಇನ್ ಕೇಸ್ ನೀವು ಯಾವುದೋ ಒಂದು ಮ್ಯೂಚುವಲ್ ಫಂಡಲ್ಲಿ ಹಾಕಿರ್ತೀರಿ, ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಫಿಫ್ಟೀನ್ ಪರ್ಸೆಂಟ್ ಕೊಡ್ತು ಅಂತಂದ್ರೆ ಅದನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಆದ್ರೆ ನೋಡ್ಬೋದು ನಾಲ್ಕೂವರೆ ಲಕ್ಷ ಲಾಭವನ್ನು ಗಳಿಸ್ತೀರ ಅದಕ್ಕೆ, ಸೇಮ್ ಏಳು ಲಕ್ಷದ ಇಪ್ಪತ್ತು ಸಾವಿರಕ್ಕೆ. ಇದರ ಅರ್ಥ ಇಷ್ಟೇ, ಇದರ ಫೈನಲ್ ಥೀಮ್ ಇಷ್ಟೇ, ನೀವು ಲೋನ್ ತಗೊಂಡು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಅಥವಾ ಎಂ ಟಿ ಎಫ್ ಮೂಲಕ ತಗೊಂಡು ಅವ್ರಿಗೆ ಇಂಟ್ರೆಸ್ಟ್ ಪೇ ಮಾಡ್ತೀರಿ ಅಂತಂದ್ರೆ ನೀವು above twenty percent C A G R growth ಅಲ್ಲಿ ನಿಮ್ಮ ಪೋರ್ಟ್ಫೋಲಿಯೋದ ರಿಟರ್ನ್ಸ್ ಅನ್ನು ಪಡ್ಕೊಳ್ಬೇಕಾಗುತ್ತೆ. ಅಬೌವ್ ಟ್ವೆಂಟಿ ಪರ್ಸೆಂಟ್ ನೀವು ಅಬೌವ್ ಟ್ವೆಂಟಿ ಪರ್ಸೆಂಟ್ ಅಲ್ಲ ಟ್ವೆಂಟಿ ಪರ್ಸೆಂಟ್ ಪಡ್ಕೊಂಡ್ರು ಕೂಡ ಫಿಫ್ಟೀನ್ ಪರ್ಸೆಂಟ್ ಸಿಕ್ಸ್ಟೀನ್ ಪರ್ಸೆಂಟ್ ಇಲ್ಲೇ ಹೋಗ್ಬಿಟ್ಟಿರುತ್ತೆ. ನಿಮ್ಮ ಲಾಭ four five percent again F ಡಿಗಿಂತ ಕಮ್ಮಿ ಆಫ್ಟರ್ ಇನ್ಫ್ಲೇಷನ್ ಅಡ್ಜಸ್ಟ್ಮೆಂಟ್. ಅದಕ್ಕಿಂತ ಎಸ್ ಐ ಪಿ ಮಾಡೋದು ಬೆಟರ್ ಅಲ್ವಾ? So think yourself, twenty percent C A G R ನ ವಾರೆನ್ ಬಫೆಟ್ ಅವರ ಕಂಪನಿನೇ ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ನೀವು ಮ್ಯಾನೇಜ್ ಮಾಡಕ್ ಆಗುತ್ತಾ? ಈ ಪ್ರಶ್ನೆಯನ್ನ ನಿಮಗೆ ನೀವು ಕೇಳ್ಕೊಳ್ಳಿ, ಆ ನಂತರ ಡಿಸಿಷನ್ ಮಾಡ್ಬೋದು. ನನ್ನನ್ನ ಕೇಳಿದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಲೋನ್ ಆಗ್ಲಿ ಎಂ ಟಿ ಎಫ್ ಆಗ್ಲಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಏನೋ ಫಾರ್ ಎಕ್ಸಾಂಪಲ್ ನಾವು ಇವತ್ತು ಯಾವುದೋ ಒಂದು ಶೇರ್ ಅನ್ನ ಸೇಲ್ ಮಾಡಿದೀವಿ, ಇಮಿಡಿಯೇಟ್ಲಿ ನಮಗೆ ಏಯ್ಟಿ ಪರ್ಸೆಂಟ್ ಅಷ್ಟೇ ಬರುತ್ತೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಬರೋದಿಲ್ಲ. ಅಂತ ಸಂದರ್ಭದಲ್ಲಿ ಯಾವುದೋ ಸ್ಟಾಕ್ ಅನ್ನ ಬೈ ಮಾಡ್ಬೇಕು ಅಂತ ಇದ್ದೀರಿ, ನಾಳೆ ನಿಮ್ಮ ಅಮೌಂಟ್ ವಾಪಸ್ ಬರುತ್ತೆ, ಅಂದ್ರೆ ನೀವು ಸೇಲ್ ಮಾಡಿದ್ದು ವ್ಯಾಲ್ಯೂ. ಹಾಗಾಗಿ ಇವತ್ತು ಏನೋ ಒಂದು ಸ್ವಲ್ಪ ಮಾರ್ಜಿನ್ ಬೇಕಾಗುತ್ತೆ, ಅದಕ್ಕೆ ಟೆಂಪರರಿ ತಗೊಳ್ಳೋದಾದ್ರೆ ಓಕೆ, ಇವತ್ತು ತಗೊಂಡು ನಾಳೆ ಪೇ ಮಾಡ್ತೀರಿ, ಅದು ಸಮಸ್ಯೆ ಅಲ್ಲ. ಬಟ್ ಲಾಂಗರ್ ಟರ್ಮ್ ಅಲ್ಲಿ ನಾವು ಅದನ್ನ ಕ್ಯಾರಿ ಮಾಡ್ತೀವಿ ಅಂತಂದ್ರೆ ಖಂಡಿತ ಅದರಿಂದ ಲಾಭ ಇಲ್ಲ, ಲಾಸೇ ಜಾಸ್ತಿ. ಯಾಕಂದ್ರೆ ಮಾರ್ಕೆಟ್ ಯಾವತ್ತು ಅನ್ಸರ್ಟೈನ್, ಇವತ್ತಿದ್ದಾಗೆ ನಾಳೆ ಇರಲ್ಲ, ನಾಳೆ ಇದ್ದಾಗೆ ನಾಡಿದ್ದಿರೋದಿಲ್ಲ. ಆ ಕಾರಣದಿಂದ ಯಾವತ್ತು ನಮ್ಮ ಹತ್ರ ಇದೆಯಾ ಅಷ್ಟನ್ನೇ ಬೈ ಮಾಡ್ಬೇಕು. ಇಲ್ವಾ ಪರವಾಗಿಲ್ಲ, ಜಸ್ಟ್ ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಿ ಆರಾಮಾಗಿರಿ, ಟೆನ್ಷನ್ ಫ್ರೀ ಆಗಿ. ಸೊ ಲೋನು ಅವೆಲ್ಲ ಮಾಡೋದಕ್ಕಿಂತ ಆರಾಮಾಗಿ ನೀವು ಎಸ್ ಐ ಪಿ ಮಾಡಿ. ಲೋನ್ ಇ ಎಂ ಐ ಏನ್ ಕಟ್ಟಬೇಕು ಅಂದ್ಕೊಳ್ತೀರಿ ಅದನ್ನ ಎಸ್ ಐ ಪಿ ಮಾಡಿ. ಯಾಕಂದ್ರೆ ನಾವು ಸ್ಟಾಕ್ ಅನ್ನೇ ತಗೊಳ್ತೀವಿ ಅಂತಂದ್ರೆ ಮೋಸ್ಟ್ ಆಫ್ the time ಏನಾಗುತ್ತೆ, ನಾವೇನೋ ಒಂದು ಖರ್ಚು ಮಾಡ್ಬಿಟ್ಟಿರ್ತೀವಿ ಮಂತ್ಲಿ ಅಮೌಂಟ್ ಬಂದಾಗ, ಕೊನೆಯಲ್ಲಿ ಉಳಿಯೋದೇ ಇಲ್ಲ. ಅದೇ ಎಸ್ ಐ ಪಿ ಮಾಡಿದ್ರೆ ಆಟೋಮೆಟಿಕ್ ಆಗಿ ಬ್ಯಾಂಕ್ ಅಲ್ಲಿ ಡಿಡಕ್ಟ್ ಆಗ್ಬಿಟ್ಟಿರುತ್ತೆ, ಅದು ಫಿಕ್ಸ್ಡ್ ಇರುತ್ತೆ. ಹಾಗಾಗಿ ಅದ್ರ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ಇನ್ ಕೇಸ್ ನೀವು ಲೋನ್ ತಗೊಂಡು ಏನಾದ್ರು ಮಾಡ್ಬೇಕು ಅಂತ ಇದ್ರೆ, ಅಂದ್ರೆ ಬೈ ಮಾಡ್ಬೇಕು ಸ್ಟಾಕ್ ಗಳನ್ನ ಅಂತ ಇದ್ರೆ, ಅದನ್ನ ಪಕ್ಕಕ್ಕಿಟ್ಟು ಆ ಇ ಎಂ ಐ ಅಮೌಂಟ್ ಎಷ್ಟು ಬರುತ್ತೆ ಅಷ್ಟನ್ನ ಎಸ್ ಐ ಪಿ ಮಾಡ್ತಾ ಹೋಗಿ. ಖಂಡಿತ ಇದರಲ್ಲಿ ಲಾಭ ಇದೆ. ಟ್ವೆಲ್ ಪರ್ಸೆಂಟ್ ರಿಟರ್ನ್ ಸಿಕ್ಕರು ನಿಮಗೆ ಬೆಸ್ಟ್ ರಿಟರ್ನ್ಸ್. ಯಾಕಂದ್ರೆ ಸೆವೆನ್ ಏಟ್ ಪರ್ಸೆಂಟ್ ಅಥವಾ ನೈನ್ ಪರ್ಸೆಂಟ್ ಎಫ್ ಡಿ ಸಿಗುತ್ತೆ, ಇನ್ನು ಮೂರ್ ಪರ್ಸೆಂಟ್ ಜಾಸ್ತಿನೇ ಆಯ್ತಲ್ಲ. ಹಾಗಾಗಿ ಆರಾಮಾಗಿ ಎಸ್ ಐ ಪಿ ಮಾಡ್ಬೋದು. Worst case scenario twelve percent returns, best case scenario ನೋಡಿದ್ರೆ more than twenty percent return ಸಿಗುತ್ತೆ ಬೆಸ್ಟ್ ಕೇಸ್ ಸಿನಾರಿಯೋದಲ್ಲಿ. ಸೊ ನಮಗೆ ಟ್ವೆಲ್ ಅಥವಾ ಟ್ವೆಂಟಿ ಮಧ್ಯೆ ಫಿಫ್ಟೀನ್ ಸಿಕ್ಕರು ಬೆಸ್ಟ್ ರಿಟರ್ನ್ಸ್. ಹಾಗಾಗಿ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ. ಖಂಡಿತ ನಾನಂತೂ ಅಗೇನೆಸ್ಟ್ this, ಅಂದ್ರೆ ಲೋನ್ ಅಥವಾ ಎಂ ಟಿ ಎಫ್ ಬಳಸೋದಕ್ಕೆ ನಾನಂತೂ ವಿರೋಧಿನೇ. ಅದು ಅಷ್ಟು ಲಾಭವನ್ನ ನಿಮ್ಗೆ ತಂದು ಕೊಡುವಂತದ್ದಲ್ಲ. ಹಾಗಾಗಿ ನಿಮ್ಮ ಹತ್ರ ಇರುವಂತದ್ದನ್ನ ಇನ್ವೆಸ್ಟ್ ಮಾಡಿ, ಇಲ್ವಾ ಎಸ್ ಐ ಪಿ ಮಾಡಿ, ಅದು ನಿಮ್ಗೆ ಬೆಸ್ಟ್ ರಿಟರ್ನ್ಸ್ ಅನ್ನ ಕೊಡುವಂತ ದಾರಿಯಾಗಿರುತ್ತೆ. ಸರಿ ಗೆಳೆಯರೆ, ನಿಮ್ಮ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಈ ವಿಡಿಯೋದ ಮೂಲಕ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಕೊಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ನಿಮ್ಗೆ ಏನನ್ಸುತ್ತೆ, ಲೋನ್ ತಗೊಂಡು ಇನ್ವೆಸ್ಟ್ ಮಾಡೋದು ಸರಿ ಅನ್ಸುತ್ತಾ ಅಥವಾ ಎಂ ಟಿ ಎಫ್ ಅನ್ನ ಬಳಸೋದು ಸರಿ ಅನ್ಸುತ್ತಾ? ನಾನು ಅವಾಗ್ಲೇ ಹೇಳ್ದಂಗೆ ಒನ್ ಆರ್ ಟೂ ಡೇಸ್ ಅಥವಾ ಒನ್ ವೀಕ್ ಬಳಸೋದಾದ್ರೆ ಖಂಡಿತ ಎಂ ಟಿ ಎಫ್ ಅನ್ನ ಬಳಸ್ಕೊಳ್ಬೋದು. ಬಟ್ ಲಾಂಗರ್ ಪೀರಿಯಡ್ಗೆ ಖಂಡಿತ ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ ಅದು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.